Othhu Shavige ಮತ್ತು ಕಾಯಾಲು ಮಾಡಲಿಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ರೆಡಿ ಮಾಡಿಕೊಂಡು ಕಡಲೆ ಮತ್ತು ಸಕ್ಕರೆನ ರುಬ್ಕೊಂಡ್ವಿ. ನಂತರ ಎಳ್ಳನ್ನ ಹುರ್ಕೊಂಡು ಅದನ್ನು ಚೆನ್ನಾಗಿ ರುಬ್ಕೊಂಡ್ವಿ. ಕಾಯಿನ ತುರ್ಕೊಂಡು ಕಾಯಲ್ಲಿ ಮಾಡಲಿಕ್ಕೆ ಚೆನ್ನಾಗಿ ನೀರು ಹಾಕ್ಕೊಂಡು ರುಬ್ಕೊಂಡ್ವಿ. ನಂತರ ಬೆಲ್ಲದ ಪಾಕ ಮಾಡ್ಕೊಳ್ಳೋಕ್ಕೆ ಬೆಲ್ಲನ ನೀರಿಗೆ ಹಾಕ್ಕೊಂಡು ಬೆಲ್ಲದ ಪಾಕ ಮಾಡಿಕೊಂಡು ಕಾಯಿ ಹಾಲಿಗೆ ಸೇರಿಸ್ಕೊಳ್ಳೋಕ್ಕೆ ಶೋಧಿಸ್ ನಂತರ ಅಕ್ಕಿ ಹಿಟ್ಟಿನ ಮುದ್ದೆ ಮಾಡ್ಕೊಳ್ಳೋಕ್ಕೆ ನೀರಿಗೆ ಸ್ವಲ್ಪ ತುಪ್ಪ ಮತ್ತು ಜೀರಿಗೆ ಹಾಕ್ಕೊಂಡು ಕುದಿಸ್ಕೊಂಡ್ವಿ. ನೀರು ಕುದ್ದಾದ ಮೇಲೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ವಿ. ಇದು ಬೆಂದ ಮೇಲೆ ಬೆಂದ ಮೇಲೆ ಅದನ್ನು ಮುದ್ದೆ ಮಾಡಿಕೊಂಡು ಸಣ್ಣ ಸಣ್ಣ ಮುದ್ದೆಗಳನ್ನಾಗಿ ಮಾಡಿ ಅದನ್ನು ನಮ್ಮ ಶಾವಿಗೆ ಒಳ್ಳಿಗೆ ಹಾಕಿ ನಾವು ಶಾವಿಗೆನ ಒತ್ಕೊಂಡ್ವಿ. ಎಲ್ಲ ಶಾವಿಗೆ ಒತ್ಕೊಂಡ್ಮೇಲೆ ತಟ್ಟೆಗೆ ಶಾವಿಗೆ, ಕಡಲೆ ಪುಡಿ, ಎಳ್ಳಿನ ಪುಡಿ ಹಾಗೂ ಸಿಹಿಯಾದ ಕಾಯಲ್ನ ಹಾಕ್ಕೊಂಡು ಸವಿತಾ ಇದ್ದರೆ ಸಖತ್ತಾಗಿತ್ತು ಫ್ರೆಂಡ್ಸ್.